ಎಲ್ಲರಿಗೂ IQRA NEWS 24/7 ಚಾನಲ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಂದಗಾಂವ್ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಹೊರಬಿದ್ದಿದೆ. ಸಾಮಾಜಿಕ ಹೋರಾಟಗಾರ ಹುಸೇನ್ ಜಮಾದಾರ್ 5/11/2024ರಂದು ಮಾಹಿತಿ ಅಧಿನಿಯಮ 2005ರ ಕಲಂ 6 ಮತ್ತು 7 ರಡಿ ಮಾಹಿತಿ ಹಕ್ಕು ನೀಡುವ ಕುರಿತು ಅರ್ಜಿಯನ್ನು ಸಲ್ಲಿಸಿದ್ದರು. ಸನ್ 2017ರಿಂದ 2024ರವರೆಗೆ ನಮ್ಮ ಹೊಲ ನಮ್ಮ ರಸ್ತೆ ಸುಧಾರಣೆ ಕಾಮಗಾರಿಯ ಒಟ್ಟು ಫಲಾನುಭವಿಗಳ ಹೆಸರು, ಖರ್ಚಾದ ಮೊತ್ತ, ಅಂದಾಜು ವಿಸ್ತರಣೆ, ಸದರಿ ಕಾಮಗಾರಿಗಳ ಭಾವಚಿತ್ರಗಳು, ದೃಢೀಕೃತ ನಕಲು ಪ್ರತಿಗಳನ್ನು ಪೂರೈಸಬೇಕೆಂದು ಅರ್ಜಿ ಸಲ್ಲಿಸಿದ್ದರು. ಆ ಪ್ರಕಾರ ಪಂಚಾಯಿತಿಯ PDO ಮತ್ತು ಕಾರ್ಯದರ್ಶಿಗಳು ಮಾಹಿತಿಯನ್ನು ನೀಡಿರುತ್ತಾರೆ. ಮೀರಾಸಾಬ್ ಜಮಾದಾರ್ ಹೊಲದ ರಸ್ತೆ, ವಲ್ಲಿ ಸಾಬ್ ಮುಲ್ಲಾ ಹೊಲದ ರಸ್ತೆ, ಯಲ್ಲಪ್ಪ ಬಾಬುರಾವ್ ಉಪ್ಪಾರ್ ಹೊಲದ ರಸ್ತೆ ಮಾಹಿತಿ ಪ್ರಕಾರ ಸುಧಾರಣೆಯ ಕಾಮಗಾರಿ ಆಗಿದೆ ಎಂದು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಣವನ್ನು ಪಡೆದಿದ್ದಾರೆ. ಆದರೆ ಫಲಾನುಭವಿಗಳಿಗೆ ಯಾವುದೇ ರೀತಿಯ ಕಾಮಗಾರಿಗಳು ಆಗುವುದಿಲ್ಲ ಎಂದು ಬಾಗಲಕೋಟೆ ಜಿಲ್ಲೆಯ SDPI ಜಿಲ್ಲಾ ಸಮಿತಿ ಸದಸ್ಯರಾದ ಹುಸೇನ್ ಜಮಾದಾರ್ ಆರೋಪಿಸಿದ್ದಾರೆ. Bureau report, Iqra News, Nandgaon.
ಕೂಡಿದ್ದು.
ಇದು ನಂದಗಾಂವ್ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ವಿಷಯ. ನಂದಗಾಂವ್ ಗ್ರಾಮ ಪಂಚಾಯತಿಯಲ್ಲಿ ನಾನು ಇನ್ನು 2017ರಿಂದ 2024ರವರೆಗೆ RTIನಲ್ಲಿ ಮಾಹಿತಿ ಕೇಳಿದ್ದೆ, ನಮ್ಮ ರಸ್ತಾ ನಮ್ಮ ಹೊಲ ಅಂತ ಹೇಳಿ ಕೇಸಿ. ಅದರಲ್ಲಿ ಕಾರ್ಯದರ್ಶಿಯವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮಾಹಿತಿ ಪ್ರಕಾರ ಭಾಳಷ್ಟು ಖೊಟ್ಟಿ ಬಿಲ್ಲನ್ನು ಅದರೊಳಗೆ ತೆಗೆದಿದ್ದಾರೆ ಅವರು. ಯಾಕಪ್ಪ ಅಂತಂದ್ರೆ ನಾವು ನೋಡಿರುವ ಹಾಗೆ ಈ ಹಾದಿಯಲ್ಲಿ ನಾವು ಸ್ವತಃ ನಮ್ಮ ಕೈಯಾರೆ ನಾವು ಈ ಹಾದಿಗೆ ದುಡ್ಡನ್ನು ಹಾಕಿ ನಾವು ಹಾದಿಯನ್ನು ಮಾಡ್ಕೊಂಡಿದ್ದೀವಿ. ಇದನ್ನು ಪಂಚಾಯತಿಯಲ್ಲಿ ಮೇರಾ ಸಾಬ್ ಜಮಾದಾರ್ ಹೆಸರಲ್ಲೇ ತೆಗೆದಿರ್ಬೋದು, ಯಲ್ಲಪ್ಪ ಮುಸ್ಕುಪ್ಪಿ ಹೆಸರಲ್ಲೇ ತೆಗೆದಿರ್ಬೋದು, ಅಕ್ರಮ ಬಿಲ್ಲನ್ನು ತೆಗೆದಿದ್ದಾರೆ ಅವರು. ಅದರ ಸಂಬಂಧಾಗಿ ಯಾರ್ಯಾರು ಅಕ್ರಮ ಬಿಲ್ಲನ್ನು ತೆಗೆದಿದ್ದಾರೆ, ಇದು ಕಾರ್ಯದರ್ಶಿ ಇದ್ದಿರ್ಬೋದು, PDO ಇದ್ದಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಯಾರ್ಯಾರು ಇದಕ್ಕೆ ಸಪೋರ್ಟನ್ನು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಅವ್ರಿಗೆ ಯಾವ ರೀತಿ ಏನು ಕಾನೂನುವಾಗಿ ಅವ್ರಿಗೆ ಏನೈತಿ ಶಿಕ್ಷೆ ಆಗಬೇಕು. ಯಾಕಪ್ಪ ಅಂತಂದರೆ ಈ ರೀತಿ ಅಕ್ರಮ ಬಿಲ್ ತಗೊಳ್ಳೋದು ಸರಿಯಲ್ಲ. ರೈತರ ಕಷ್ಟವನ್ನು ನೋಡಿದರೆ ಇನ್ನೂ ಇದು ಒಂದೇ ಅಲ್ಲ, ಇದರಂತೆ ನಂದಗಾಂವ್ ಪಂಚಾಯತಿಯಲ್ಲಿ ಭಾಳಷ್ಟು ಅಕ್ರಮ ನಡೀತಾ ಇದೆ. ಆದರೂ ನಾನು ಇವತ್ತು ಡಾಕ್ಯುಮೆಂಟ್ ಸಮೇತ ನಾನು ಹೇಳ್ತಾ ಇದ್ದೇನೆ. ಇನ್ನು ಮುಂದಾದ್ರೂ ಯಾವ ನಮಗೆ ಡಾಕ್ಯುಮೆಂಟ್ ಸಿಗ್ತಾವ ಅದನ್ನು ನಾನು ಪ್ರಸ್ತಾಪ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೇವೆ.
ಇದ್ರೊಳಗೆ ಎಷ್ಟು ಜನ ಕೈವಾಡದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ನೋಡಿ, ನಾವು ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಈ ಪಂಚಾಯತಿಯ PDO ಆಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ನಾವು ಯಾರಿಗೂ ಹೇಳೋಕ್ಕಾಗಲ್ಲ. ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಷ್ಟ್ರಿಗೂ ಇದರಿಂದ ಶಿಕ್ಷೆ ಆಗಬೇಕು. ಇದರಂತೆ ಸಿರ್ಫ್ ಇದು ನಾನು RTIನಲ್ಲಿ ಮಾಹಿತಿ ತೊಗೊಂಡ ಕಾರಣ ಇದರಂತೆ ಎಲ್ಲ ಕೊಟ್ಟಿ ಬಿಲ್ ಇವೆ ಭಾಳಷ್ಟು. ಆದ ಕಾರಣ ಯಾರ್ಯಾರು ಅಕ್ರಮವಾಗಿ ದುಡ್ಡನ್ನು ತೆಗೆದಿದ್ದಾರೆ, ಜನ ಇವರ ಸಂಬಂಧ ಬೇಸತ್ತಿದ್ದಾರೆ, ಜನ ಇವರ ಸಂಬಂಧ ಬೇಸತ್ತಿದ್ದಾರೆ. ನೋಡಿ, ಯಾರಾದರೂ ರೈತ ಒಂದು ಶಾಕ್ಷನ್ ಮಾಡೋಕ್ಕೋಸ್ಕರ ಪಂಚಾಯತಿಗೆ ಹೋದರೆ GPS ಆಗಂಗಿಲ್ಲ, ಶಾಕ್ಷನ್ ಆಗಂಗಿಲ್ಲ ಅಂತ ಹೇಳ್ತಾರೆ. ಈ ಹಾದಿಯನ್ನು ನೋಡಿ ಕೇಸಿ ಯಾವ ರೀತಿ ಇವರು ಹಣವನ್ನು ತೊಗೊಂಡ್ರು, ಇದು ಕೊಟ್ಟಿಲ್ಲದೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ಕೇಸಿ ನಮ್ಮ ಬೇಡಿಕೆ ಇದೆ.
ನಿಮ್ಮ ಹೆಸರೇನು?
ನನ್ನ ಹೆಸರು Hussain Jamadar, Social Democratic Party of India ಜಿಲ್ಲಾ ಸಮಿತಿ ಸದಸ್ಯನಾಗಿದ್ದೇನೆ.
ಇದು ಯಾವ್ರಿಗೆ ಯಾವ ಸ್ಥಳಕ್ಕೆ ಬಂತ ಅಂತ ಹೇಳ್ತಾ ಇದ್ರು?
ಇದು ನಂದಗಾಂವ್ 71/3 ಸರ್ವೆ ನಂಬರ್ ಇದೆ. ಇದು ಇದರಂತೆ ಭಾಳಷ್ಟು ಭಾಳಷ್ಟು ಅಕ್ರಮ ಏನಾಯ್ತು ಇವರು ಇಲ್ಲಿ ಮಾಡ್ತಾ ಇದ್ದಾರೆ.
ಅಮೌಂಟ್ ಎಷ್ಟು ಪೇ ಮಾಡ್ಕೊಂತಾರೆ ಅವರು?
ಅಮೌಂಟು ಭಾಳಷ್ಟು ಇದೆ. ಅವರು ಕೊಟ್ಟ ಪ್ರಕಾರ ಇದು ಒಂದೊಂದು ಹಾದಿ ಒಳಗೇ ಲಕ್ಷ 1.5 ಲಕ್ಷ ರೂಪಾಯಿ ತೊಗೊಂಡಿದ್ದಾರೆ ಅವರು.
ಈ ಹಾದಿಯಲ್ಲಿ ಎಷ್ಟು ತೊಗೊಂಡಿದ್ದಾರೆ?
ಇದರಂತೆ ಇಲ್ಲೂ ಹೆಚ್ಚು ಕಮ್ಮಿ ಒಂದು 1.5 ಲಕ್ಷ 2 ಲಕ್ಷ ರೂಪಾಯಿ ತೆಗೆದಿದ್ದಾರೆ ಅವರು. ಇಲ್ಲಿ ಮತ್ತು ಸಮೀಪದಲ್ಲಿ ಆಜು ಬಾಜು ಅದಾವೆ. ನಾನು ಇದಕ್ಕಿಂತ ಮುಂಚೆ ಲೋಕಾಯುಕ್ತೊಳಗೆ ಕಂಪ್ಲೇಂಟು ಕೊಟ್ಟಿದ್ದೇನೆ. ನಾನು ಲೋಕಾಯುಕ್ತ ಡಿಪಾರ್ಟ್ಮೆಂಟ್ ಏನು ಮಾಡ್ಬೇಕಂತ ಕಾದು ನೋಡಬೇಕಾಗಿದೆ.
ನಮ್ಮ ಹೆಸರು ನೋಡ್ರಿ ಯಲ್ಲಪ್ಪ ಬಾಬು ಉಪ್ಪಾರ. ನಮ್ಮ ಹೆಸರೇನ ಅವ್ರು ನೋಡ್ರಿ ಪಂಚಾಯತಿಗೆ ಹೋಗಿ ಕಿಶಂದ ಹುಸೇನ್ ಸಾಬ್ ಅವ್ರು ಹೋಗಿ ಕಿಶಂದ ಪಂಚಾಯತಿ ಒಳಗೆ ಕಿಶನ್ ಕೇಳ್ಯಾರ. ಕೇಳುವಟ್ಟಿಗೆ ಅವ್ರಿಗೆ ಮಾಹಿತಿ ಸಿಕ್ಕೈತೆ ಪಂಚಾಯತ್ಯಾಗ. ನಮ್ಮ ಹಾದಿಗೆ ಗಾರ್ಸ್ ಹೋಗಿಲಾರ್ದನ ಬಿಲ್ ಅವರು ದೋಣ್ ನಂಬರ್ ಮಾಡಿ ಕಿಶನ್ ಬಿಲ್ ತೆಗ್ದಾರ ಅನ್ನೋದು ಇವರು ಕೇಳ್ಕೊಂಬಂದ್ರ ಅಲ್ಲಿ ಪಂಚಾಯತ್ಯಾಗ ಹೋಗಿ ಕಿಶಂದ ಪಂಚಾಯತ್ಯಾಗ ಹೋಗಿ ಕಿಶನ್ ಕೇಳ್ಕೊಂಬಂದು ಕಿಶಂದ ನಮಗೆ ಹೇಳ್ಯಾರ, ಹಿಂಗೆ ನಿಂಗೆ ಎಲ್ಲಪ್ಪ ಮತ್ತು ಹಿಂಗೆ ನಿಂಗೆ ಅವರು ದೋಣ್ ನಂಬರ್ ಮಾಡಿ ಕಿಶಂದ ನಮ್ಮ ಹಾದಿಗೆ ಗಾರ್ಸ್ ಹೋಗೋದಿಲ್ಲ, ಅವ್ರು ದೋಣ್ ನಂಬರ್ ಮಾಡಿ ಕಿಶನ್ ಬಿಲ್ ತೆಗ್ದಾರ ಅಂತ ಕಿಶನ್ ಹುಸೇನ್ ನಮ್ಮ ಹುಸೇನ್ ಸಾಬ್ ಹೇಳಿದಾಗ ನಮಗೆ ಗೊತ್ತ.
ನೀವು ಅವ್ರಿಗೆ ಹೋಗಿ ಕೇಳಿಲ್ಲ ರೀ?
ಅನ್ಕ ತಕ ನಮಗೇನು ಗೊತ್ತಿಲ್ಲ, ನಾವು ಪಂಚಾಯತಿ ಹೋಗಿ ಕಿಶನ್ ಕೇಳಿದಿಲ್ಲ, ಇವ್ರು ಕೇಳ್ಕೊಂಬಂದು ಕಿಶನ್ ಹೇಳಿದಾಗ ಗೊತ್ತು ನಮ್ಗೆ.
ನೀವು ಹೋಗಿ ಕೇಳಿಲ್ಲ ರೀ?
ನಾವು ಕೇಳಿದ್ದಿಲ್ಲ, ನಮಗೆ ಗೊತ್ತೂ ಇದ್ದಿದ್ದಿಲ್ಲ, ಇವ್ರು ಕೇಳ್ಕೊಂಬಂದ್ಗಳೇ ಗೊತ್ತು ನಮಗೆ.
ನೀವು ಕೇಳಿದ ಬಳಿಕ ಏನಂತಾರೆ ಅವರು?
ಯಾವನ ಏನ
ಹಾದಿ ಯಲ್ಲಪ್ಪ ಬಾಬು ಸಾಬ್ ಬಾಬು ಮುಸ್ಕುಪ್ಪಿ ಹೇಗೇಸಿ ಹಾದಿ ಮಾಡಿ ಅಂತ ಹೇಗೇಸಿ ಬಿಲ್ ತೆಗೆದಿದ್ದಾರೆ ಅವರು.
ಬಿಲ್ ತೆಗ್ದಾರ್ರಿ.
ಆ ಬಿಲ್ಲ ಇವ್ರ ಹೆಸರಲ್ಲೇ ತೆಗೆದಿದ್ದಾರಪ್ಪ ಅಂತಂದ್ರೆ ಇವ್ರಿಗೆ ದುಡ್ಡನ್ನು ಮುಟ್ಟಿಲ್ಲ ಅದ್ರದ್ದು.
ನಮ್ಮ ಹಾದಿ ಘರ್ಷಣೆ ಬಿದ್ದಿಲ್ರಿ.
ಹಾಂ ಹಾಂ ನಾವು ಕೈಲಿಂದ ಇವರು ನಾವು ಹಾಕಿಸಿ ಹಾದಿ ಮಾಡಿ
ನಾವು ಕಲ್ಲಿಂದ ಇದು 4 ಎಕರೆ ಜಾಬ್ಸಲ್ರಿ, ನಾವು 4 ಮಂದಿ ಕೂಡ್ಕಿಸಿಂದ ನಾವು ಇದನ್ನು ಹಾದಿ ಮಾಡಿದ್ವಿ ರೀ. ಅದನ್ನು 3 ಲಕ್ಷ ರೂಪಾಯಿ ಖರ್ಚಾಗೈತೆ ರೀ.
3 ಲಕ್ಷ ರೂಪಾಯಿನೂ ಖರ್ಚಾಗಿದೆ.
3,25,000 ರೂಪಾಯಿ ಆಗೈತೆ ರೀ. ಕಲ್ಲಿಂದ ನಾವು ಹಾಕಿಸಿಂದ ಖರ್ಚು ಮಾಡಿದ್ರಿ. ಪಂಚಾಯತಿ ಅವರು ಒಂದು ಹಾಳು ಗರ್ಸ ಹೋಗೋದಿಲ್ಲ, ನಮ್ಮ ಹೆಸರಲ್ಲಿ ಅವರು ದೋಣ್ ನಂಬರ್ ಮಾಡಿ ಕಿಸಿಂದ ಬಿಲ್ ತಕ್ಕೊಂಡಾರ. ಅದನ್ನು ಯಾರು ತಕ್ಕೊಂಡಾರ ಅನ್ನೋದು ಪಂಚಾಯತಿ ಬಂದು ಕಿಸಿಂದ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಮುಂದಿನ ಅಧಿಕಾರಿಗಳಿಗೆ ವಿನಂತಿ.